ಫ್ರಿಜ್ ಮೇಲೆ ನೂರು ರೂಪಾಯಿ ಇಟ್ಟಿದ್ದೀನಿ, ಊಟ ಮಾಡ್ಕೊಳ್ರೋ.
ಖರ್ಚಿಗೆ ಅಮೌಂಟ್ ಬೇಕೇನಾ?
ಅಯ್ಯೋ ಕ್ಯೂಟ್ ನನ್ನ ಮಗನೇ, ಹೋಗು.
ಲೇ ಮೂಗ್ ನನ್ನ ಮಗನೇ, ಸರಿಯಾಗಿ ಹಿಡ್ಕೋ ಬೇಗ, ಹುಷಾರಾಗಿ ಹಿಡ್ಕೊಳ. ಬೆಬ್ಬೆ ಬೆಬ್ಬೆ ಅನ್ಕೊಂಡು ನನ್ ಬೀಳ್ಸ್ಬಿಟ್ಯಾ? ಜವಾಬ್ದಾರಿ ಇಲ್ಲ ನಿಮ್ಗೆಲ್ಲ.
ಆ, ಆ, ಏ ಏನಾಯ್ತು? ಏ ಹೇಳು ಏನಾಯ್ತು?
ಲೇ ಮೂಗ್ ನನ್ ಮಗನೇ, ಕರೆಕ್ಟಾಗಿ ಹಿಡ್ಕೋಬೇಕಲ್ವೇನೆ ಲೇ.
ನನ್ನ. ಅಯ್ಯಯ್ಯೋ ಅಯ್ಯೋ, ಯಾರೋ ಲೇ? ಆ, ಆ, ಯಾರೋ ಅವನು? ಅಯ್ಯೋ ಅಯ್ಯೋ, ಯಾವನವನು? ಅಯ್ಯಪ್ಪ, ಅಯ್ಯೋ ಅಯ್ಯೋ, ಪೆಣ್ಣು, ಅಯ್ಯೋ ರಕ್ತ, ಅಯ್ಯೋ ಕಿತ್ತೋದ್ ನನ್ನ ಮಕ್ಕಳ. ಯಾವನೋ ನಿಕ್ಕದ ಪೆಣ್ಣು, ರಕ್ತ ಬರ್ತಾ ಇತ್ತರೋ.
ಏಯ್ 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 ಕೂಡ ನೋಡ್ಕೊ ಬರೋಕ್ಕಾಗಲ್ವೇನೋ?
ಲೇ, ನನಗೆಲ್ಲೋ ಕಣ್ ಕಾಣತ್ತೆ, ನೀನ್ ಡೋರ್ ಲಾಕ್ ಮಾಡ್ಬಿಟ್ಟು ತಾನೇ ಬಾತ್ರೂಮ್ಗೆ ಹೋಗ್ಬೇಕು.
ಏ ಥೂ.
ಲೋ ಮೂಕ, ಎಲ್ಲೋ ಮೊಟ್ಟೆ ಒಬ್ಬನೇ ತಿಂದ್ಬಿಟ್ಟಲ್ಲೋ.
ಏಯ್, ಬಾಗಿಲು ತೆಗೀರೋ.
ಹಾಂ.
ಏನೋ ಫ್ಯಾಮಿಲಿ ಮನೆ ಹತ್ರ ನಿಮ್ದು ನಾಟಕ?
ಲೇ ಕಿವುಡ, ಓನರ್ ಬಂದ್ರು ಕಣೋ.
ಏಯ್ ಏಯ್ ಏಯ್.
ಲೇ ಓನರ್ ಓನರು
ಅಯ್ಯೋ, ಓನರ್ ಬಂದ್ಬಿಟ್ರು. ಅಯ್ಯೋ
ಸಾರ್, ತಪ್ಪಾಯ್ತು ಸಾರ್, ಕ್ಷಮಿಸ್ಬಿಡಿ ಸಾರ್.
ತಪ್ಪಾಯ್ತು ಸರ್, ಕ್ಷಮಿಸ್ಬಿಡಿ ಸರ್.
ಈ ಪ್ರಪಂಚದಲ್ಲಿ ಬ್ಯಾಚುಲರ್ನ ಕಳ್ಳರ ಹತ್ರ ನೋಡ್ತಾರೆ ಸರ್.
ಅಷ್ಟೇ ಯಾಕೆ ಸರ್, ಕೆಲಸ ಕೇಳೋಕ್ಕೆ ಅಂತ ಹೋದರೆ ಎಚ್ ಆರ್ ಪೋಸ್ಟು ತಮಿಳನ್ಸ್ಗೆ, ಮ್ಯಾನೇಜರ್ ಪೋಸ್ಟು ತೆಲುಗು ಅವ್ರಿಗೆ ಕೊಡ್ತಾರೆ. ಅದೇ ನಮ್ಮಂಥವ್ರಿಗೆ ಸರ್ವಿಸ್ ಬಾಯಾಗಿ ಇಟ್ಕೋತಾರೆ ಸರ್.
ಕ್ಯಾಬ್ ಓಡಿಸೋರ್ನ ಕಾಮುಕ ಥರ ನೋಡ್ತಾರೆ ಸಾರ್. ಒಬ್ಬ ಗರ್ಭಿಣಿನ ಕರ್ಕೊಂಡು ಹೋಗೋದೆ ನಮ್ಮಂಥ ಡ್ರೈವರ್ಗಳೇ ಸಾರ್.
ಹಳ್ಳಿಯಿಂದ ಬೆಂಗಳೂರಿಗೆ ಅಪ್ಪ ಅಮ್ಮನ್ ಬಿಟ್ಟು ಹೊಟ್ಟೆ ಪಾಡಿಗಂತ ಬರ್ತೀವಿ ಸಾರ್, ಕಳ್ತನ ಮಾಡೋಕ್ಕಲ್ಲ.
ನಿಮ್ಮ ಕತೆ ಪುರಾಣಗಳು ನನಗೆ ಬೇಡ. ತಿಂಗಳು ತಿಂಗಳು ಕರೆಕ್ಟಾಗಿ ಬಾಡಿಗೆ ಕೊಟ್ಕೊಂಡು ಇರಂಗಿದ್ರೆ ಇರ್ರಿ, ಇಲ್ಲ ಮನೆ ಖಾಲಿ ಮಾಡಿ.
ಸರಿ ಸರ್.
ಹಲೋ, ಹೇಳಿ ಅಮ್ಮ.
ಅಯ್ಯೋ ಮಗನೇ, ಎಲ್ಲಿದ್ದೀಯಪ್ಪ?
ಇಲ್ಲೇ ರೂಮಲ್ಲಿದ್ದೆ.
ಅಪ್ಪನಿಗೆ ಹುಷಾರಿಲ್ಲ, ಬೇಗ ಬಾ, ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಯಾಕೋ, ಏನಾಯ್ತು?
ಅಪ್ಪಂಗೆ ಹುಷಾರಿಲ್ಲ ಅಂತೆ ಕಣೋ, ಅರ್ಜೆಂಟ್ ಹೋಗ್ಬೇಕು, ಅಮ್ಮ ಕಾಲ್ ಮಾಡಿದ್ರು.
ಏ, ನಿನ್ನದ್ರ ಎಷ್ಟಾಯ್ತು? ನಿನ್ನದ್ರ ಎಷ್ಟಾಯ್ತು ಕೊಡು. ಹುಷಾರು, ಕಡಿಮೆ ಆದರೂ ಫೋನ್ ಹಾಕೋ, ಏನೋ ಅರೇಂಜ್ ಮಾಡಿ ಹಾಕ್ತೀವಿ.
Thanks ಕಣ್ರೋ, ಬರ್ತೀನಿ ಕಣ್ರೋ, ಹುಷಾರು ಹುಷಾರು ಕಣ್ರೋ.
ಹಲೋ, ಎಲ್ಲಿದ್ಯೋ?
ಹೇಳಿ ಅಣ್ಣ.
ಬಾ, ನೀನ್ ದುಡ್ದಿ ಸಾಕು, ಬೆಂಗಳೂರಲ್ಲಿ ಮನೆಗ್ ಬಾ ಸೀದಾ.
ಸರಿ ಅಣ್ಣ.
ಯಾಕೋ, ಏನಾಯ್ತು?
ನಮ್ಮಣ್ಣ ಬೈತವನೆ ಮಗ, ಕೆಲಸ ಇಲ್ಲ ಅಂತ. ಸಾಯದೆ ಬದುಕಿದ್ರೆ ಎಲ್ಲರೂ ಒಂದ್ಸಲ ಸಿಕ್ಕಣ ಮಗ.
ಹಲೋ.
ಹಲೋ.
ಹೇಳಮ್ಮ.
ಎಲ್ಲೋ ಇದ್ಯಾ? ಅಪ್ಪನ್ನ ಸಾಲದವ್ರು ಹಿಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಕಣೋ ಅಣ್ಣ, ಬೇಗ ಬಾರೋ.
ಸರಿ ಆಯ್ತು, ಬರ್ತೀನಿ.
ಯಾಕೋ, ಏನಾಯ್ತೋ?
ಮಗ, ಅಪ್ಪಣ್ಣ ಸಾಲದವ್ರು ಹೇಳ್ಕೊಂಡು ಹೋಗ್ಬಿಟ್ಟಾರಂತೆ, ಹೋಗ್ಬೇಕಂತ.
ನನ್ನ ಹತ್ರ ಇರೋದು ಇದೊಂದೇ ಚೈನು ಮಗ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಹುಷಾರೋ.
ಸರಿ ಮಗ, thanks.
ಎಲ್ಲರೂ ಪ್ರಾಣ ಇರೋವರೆಗೂ ಜೊತೇಲಿ ಇರ್ತೀನಿ ಅಂದ್ರಲ್ಲೋ, ಎಲ್ರಿಗೂ ಅವ್ರವ್ರ ಕಷ್ಟ ಇರುತ್ತೆ. ನನಗೂ ನಮ್ಮಮ್ಮ ಇದ್ದಿದ್ರೆ ಎಲ್ಲಿದೆಯೋ ಮಗನೇ ಅಂತ ಕೇಳ್ತಿದ್ರು. ಆ ಅದೃಷ್ಟ ನಮಗಿಲ್ಲ. ಹ್ಞೂ ನಿಮಗೆ ಈ ಕಿರುಚಿತ್ರ ಇಷ್ಟ ಆಗಿದರೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಒಂದು ರೂಪಾಯಿ ಹತ್ತು ರೂಪಾಯಿ ಹಾಕ್ಬಿಟ್ಟು ನಿಮ್ಮ ಮರ್ಯಾದೆ ನೀವೇ ಕಳ್ಕೊಬೇಡಿ. ನಿಮ್ಮ ಹತ್ರ ಇಲ್ಲ ಅಂದರೂ ಪರವಾಗಿಲ್ಲ, ಸಾಲ ಮಾಡಿ ಐನೂರು ರೂಪಾಯಿ ಸಾವಿರ ರೂಪಾಯಿ ಹಾಕಿ ನಿಮ್ಮ ಮರ್ಯಾದೆ ಉಳಿಸ್ಕೊಳ್ಳಿ.
ಏಯ್ ಏಯ್ ತರ್ಲೆ ನನ್ನ ಮಗ, ನೀನು ಆಡಿಯನ್ಸ್ ಹತ್ರ ಯಾವನಾರು ಅಮೌಂಟ್ ಕೇಳ್ತಾರೇನೋ?
ಅಯ್ಯೋ ದಡ್ಡ, ಈ ಥರ ಒಂದು ಕಾನ್ಸೆಪ್ಟ್ ಮುಂದೆ ತರ್ತೀವಿ ಅಂತ ಹೇಳೋಕೆ ಬಂದೆ, ಅಷ್ಟರಲ್ಲಿ ನೀನು ಏನಲ್ಲೇ. ಫ್ರೆಂಡ್ಸ್, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅಷ್ಟೇ ಸಾಕು ನಮಗೆ. Thank you, love you all.